ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Yuvaraj Kannadiga.
ಇವತ್ತಿನ ನಮ್ಮ ಕಗ್ಗ: ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದೋ ಜಗವೆಂದು ವೇದವೆಣಿಸಿದರು ಹೊರುವುದೇ ಜೀವನ ಸಮೃದ್ಧಿಗೋಸಗ ನಿನಗೆ ದಾರಿಯು ಆತ್ಮ ಉನ್ನತಿಗೆ. ಅಂದ್ರೆ ನಿನ್ನ ಜೀವನವನ್ನು ಗೌರವಿಸು, ಆ ಜೀವನಕ್ಕೆ ಮೂಲವಾದ ಚೇತನವನ್ನು ಗೌರವಿಸು. ಇದು ಯಾರದೋ ಜಗತ್ತು, ನಾನೇನು ಇಲ್ಲಿ ಶಾಶ್ವತವಾಗಿ ಇರುವುದಿಲ್ಲವಲ್ಲ ಎಂದು ಬದುಕನ್ನು ಗೌಣವೆಂದೆಣಿಸಬೇಡ. ಈ ಬದುಕಿನಲ್ಲಿ ನಾವು ಹೋರಾಡುವುದೇ ಸಮೃದ್ಧಿಗೋಸ್ಕರ. ಈ ಹೋರಾಟ ನಮಗೆ ಆತ್ಮೋನ್ನತಿಗೆ ದಾರಿಯಾಗಿದೆ ಎಂದು ಬಹಳ ಗಹನವಾದ ತತ್ವವನ್ನು ಮಾನ್ಯ ಗುಂಡಪ್ಪನವರು ಈ ಮುಕ್ತಕದಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಬದುಕನ್ನು ಗೌರವಿಸಬೇಕು, ಪ್ರೀತಿಸಬೇಕು ಮತ್ತು ಅಸ್ತಿತ್ವಕ್ಕೆ ಕಾರಣವಾದ ಪರಮ ಚೈತನ್ಯ ಅಂಶವಾದ ಚೇತನವನ್ನು ಗೌರವಿಸಬೇಕು. ನಮ್ಮ ಬದುಕನ್ನು ನಾವು ಕೇಳಿ ಪಡೆದುಕೊಂಡದ್ದಲ್ಲ. ಹೇಗಾದರೂ ಬದುಕಿದರಾಯಿತು ಎಂದು ಉಡಾಫೆಯ ಭಾವನೆಯನ್ನು ಬಿಟ್ಟು ನಮ್ಮ ಬದುಕನ್ನು ನಾವೇ ಪ್ರೀತಿಸಬೇಕು. ಉತ್ಸಾಹ ಮತ್ತು ಆಶಯಗಳೊಂದಿಗೆ ಬದುಕಿದಾಗ ಬದುಕಿಗೆ ಅರ್ಥ ಸಿಗುತ್ತದೆ. ಪ್ರತಿ ಪ್ರಾಣಿಯ ಮೂಲ ಉದ್ದೇಶ ಆನಂದವನ್ನು ಪಡೆಯುವುದೇ ಆಗಿರುತ್ತದೆ. ಆ ಆನಂದವನ್ನು ಪಡೆಯಬೇಕು ಮತ್ತು ಅದನ್ನು ಪಡೆಯುವುದಕ್ಕಾಗಿಯೇ ನಾವು ಬದುಕಿನಲ್ಲಿ ಹೋರಾಡುತ್ತೇವೆ ಅಲ್ಲವೇ? ಬದುಕನ್ನು ಸಮೃದ್ಧವಾಗಬೇಕಾದರೆ ನಮ್ಮನ್ನು ನಾವು ಬದುಕಿನಲ್ಲಿ ತೊಡಗಿಸಿಕೊಳ್ಳಬೇಕು. ನಾವು ಮಾಡುವ ಪ್ರತಿ ಕೆಲಸದಲ್ಲೂ ಆಸಕ್ತಿಯಿಂದ ತೊಡಗಿಕೊಳ್ಳಬೇಕು. ಯಾವುದೇ ಕೆಲಸವಾದರೂ ಉತ್ಸಾಹದಿಂದ ಮಾಡಬೇಕು. ಆಗಲೇ ಕೆಲಸ ಮಾಡಿದ ತೃಪ್ತಿ ಮತ್ತು ಆ ಕೆಲಸದಿಂದ ಲಭ್ಯವಾಗುವ ಫಲಾನುಭವದ ತೃಪ್ತಿ ಎರಡೂ ಸಿಗಲು ಸಾಧ್ಯ. ಈ ತೃಪ್ತಿಯೇ ನಮ್ಮ ಬದುಕಿನಲ್ಲಿ ಸಿಗುವ ಆನಂದ. ಅಂತಹ ಆನಂದಕ್ಕಾಗಿ ನಮ್ಮ ಬದುಕಿನ ನಿರಂತರ ಹೋರಾಟ ನಡೆಯಬೇಕು.
ಅಂದ್ರೆ ಆ ಬದುಕಿನ ಉಪಕರಣಗಳಾದ ದೇಹ, ಮನಸ್ಸು, ಬುದ್ಧಿ ಮತ್ತು ಚೇತನಗಳನ್ನು ಶುದ್ಧವಾಗಿಟ್ಟುಕೊಂಡರೆ ನಮ್ಮ ಆಲೋಚನೆಗಳು, ತದನುಗುಣವಾದ ನಮ್ಮ ಕೆಲಸ ಕಾರ್ಯಗಳು ಮತ್ತು ಅದರಿಂದ ಲಭ್ಯವಾಗುವ ಫಲಗಳು ಎಲ್ಲವೂ ಶುದ್ಧವಾಗಿರಲು ಸಾಧ್ಯ. ಅಂದ್ರೆ ನಾವು ಏನೋ ಒಂದು ಕೆಲಸ ಮಾಡ್ಬೇಕಂತ ಅಂದ್ರೂ ಅದ್ರ ಮೋಟಿವ್ ಯಾವಾಗಲೂ ಒಳ್ಳೇದಾಗಿರ್ಬೇಕು ಅಂತ ಅಂದರೆ ಕೆಟ್ಟ ಯೋಚನೆ ಇರಬಾರ್ದು. ನಾವು ಏನೋ ಒಂದು ಕೆಲಸ ಮಾಡ್ತಾ ಇದೀವಪ್ಪ ಅಂತ ಅಂದರೆ ಆ ಕೆಲಸ ನಾವು ಮಾಡ್ತೀವಿ, ಅದು ಒಂದು ಸರಿಯಾದ ಮಾರ್ಗದಲ್ಲಿ, ಅನ್ಯ ಮಾರ್ಗದಲ್ಲಿ ಹೋಗಬಾರ್ದು ಅಂತ ಇದನ್ನ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಹಾಗೂ ಜೀವನದಲ್ಲಿ ಉತ್ಸಾಹದಿಂದ ಇದ್ದು ಯಾವುದನ್ನು ಅತಿಯಾಗಿ ಪ್ರೀತಿಸದೆ, ಅತಿಯಾಗಿ ಅಂಟದೆ, ಲಭ್ಯವಾದ ಕೆಲಸವನ್ನು ನಿಸ್ಪೃಹತೆಯಿಂದ ಮಾಡುತ್ತಾ ಸಂದ ಫಲವನ್ನು ಪರಮಾತ್ಮನ ಪ್ರಸಾದವೆಂದು ಸ್ವೀಕರಿಸಿ ಅನುಭವಿಸಿದಾಗ ನಿಜವಾದ ಆನಂದ ಸಿಗುತ್ತದೆ. ಅಂದ್ರೆ ನಾವು ಮಾಡುವಂಥ ಕೆಲಸ ಅದರ ಅಂದರೆ ಎಂಡ್ ಆಫ್ the day ಅದ್ರ ರಿಸಲ್ಟ್ ಬರುತ್ತಲ್ಲ, ಅಂದ್ರೆ ನಾವು ಏನೋ ಒಂದು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಅದರಿಂದ ಎಕ್ಸೆಪ್ಟ್ ಮಾಡ್ತೀವಿ ನಾವು, ಅಂದ್ರೆ ನಮಗೆ ಏನು ಅದರಿಂದ ಲಾಭ ಅಂತ ಹೇಳಿ. ಸೊ ಅದನ್ನೇನು ಹೇಳ್ತಾ ಇದಾರಪ್ಪ ಅಂತ ಅಂದ್ರೆ, ಅವರು ನಾವು ಏನು ಕೆಲಸ ಮಾಡ್ತಾ ಇದೀವೋ ಅದನ್ನು 100% ಆಗಿ ಪ್ರಾಂಪ್ಟಾಗಿ ನಾವು ಪ್ರಯತ್ನ ಪಡಬೇಕು ಮತ್ತು ಸರಿಯಾದ ಮಾರ್ಗದಲ್ಲಿ ಅದರದ್ದು ಫಲ ಏನೇ ಇದ್ರೂ ಅದು ಪರಮಾತ್ಮನ ಪ್ರಸಾದಂಗೆ ಭಾವಿಸ್ಬೇಕು. ಅಂದರೆ end of the day result ಏನೋ ಬಂದ್ರೂ ಅದನ್ನು ಪಾಸಿಟಿವ್ಲಿ ನಾವು ಸ್ವೀಕರಿಸ್ಬೇಕು. ನಾವು ಏನೋ ಒಂದು ಕೆಟ್ಟ ಕೆಲಸ ಮಾಡಿ, ಏನೋ ಮಾಡಿ, ಏನೋ ಒಂದು ಅನ್ಯ ಮಾರ್ಗದಿಂದ ಹೋಗಿ ನಾವು ಜಯ ಗಳಿಸಿದ್ರು ಅದು ಕೊನೆ ತನಕ ಇರಲ್ಲ. So end of the day ಒಳ್ಳೆತನನೇ ಗೆಲ್ಲಬೇಕು. ಈ ಸಿನಿಮ್ಯಾಟಿಕಲ್ಲಿ ಹೇಳ್ಬೇಕಪ್ಪ ಅಂತ ಅಂದರೆ, ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಎಂದೇ ದೊಡ್ಡ ವಿಲನ್ ಆದರೂ ಕೊನೆಗೆಲ್ಲೋದು ಹೀರೋನೇ. ಅಂದರೆ ಹೀರೋ ಅಂತಂದ್ರೇನು, ಇಲ್ಲಿ ರೆಪ್ರೆಸೆಂಟ್ ಮಾಡೋದು ಒಳ್ಳೆತನ. ಸೊ ಅದಕ್ಕಾಗಿಯೇ ಯಾವಾಗಲೂ ಒಳ್ಳೆತನನೇ ಗೆಲ್ಲುತ್ತೆ. ಸೊ ಹಾಗಾಗಿ ಯಾವಾಗಲೂ ನಮ್ಮ ಯೋಚನೆಗಳು ಶುದ್ಧವಾಗಿರಬೇಕು. ನಮ್ಮ ಕೆಲಸ ಕಾರ್ಯದಲ್ಲಿ ನಾವು ಕಷ್ಟಪಟ್ಟು ಮುಂದೆ ಹೋಗ್ಬೇಕು. ಅದನ್ನು ಬಿಟ್ಟು ಅನ್ಯ ಮಾರ್ಗವನ್ನು ತುಳಿಬಾರ್ದು. ನಮ್ಮ ಬುದ್ಧಿ ಎಲ್ಲವನ್ನು ಶುದ್ಧವಾಗಿಟ್ಕೋಬೇಕು. ನಾವು ಮಾಡುವಂಥ ಕೆಲಸ ಶ್ರದ್ಧೆಯಿಂದ ಮಾಡಬೇಕು. ಇದರಿಂದ ನಮಗೆ ಖಂಡಿತವಾಗಿ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತದೆ. Thank you for the watching.